ಹೊರಗೆಲ್ಲ ಖಾಲಿ ಆಗ್ಬಿಟ್ಟಿದೆ, ಇದೆಲ್ಲ ಖಾಲಿ. ಅಕ್ಕ ಕಾಫಿ ಟೀನೂ ಸಿಗುತ್ತಾ ಅನ್ಕೊಂಡು.
ವಿಡಿಯೋ ಹಾಂ, ಇಲ್ಲ, ಆ್ಯಕ್ಚುಲಿ ವಿಡಿಯೋ ಮಾಡಬಾರ್ದು, ಅದಕ್ಕೆ ಪರ್ಮಿಷನ್ ಕೇಳಬೇಕು.
ಹೌದಾ?
ಹ್ಞೂ.
Hey guys, welcome back to Go with Raju channel. So ಎಲ್ಲರಿಗೂ ಗೋ ವಿತ್ ರಾಜು ಚಾನಲ್ಗೆ ಸ್ವಾಗತ. ಸೊ ಇವತ್ತು ಬಂದು ನಾನು full day of eating at Indira Canteen ಮಾಡ್ತಾ ಇದ್ದೀನಿ. ಸೊ ಇಂದಿರಾ ಕ್ಯಾಂಟೀನ್ ಅಂದರೆ ಯಾರಿಗೆ ಗೊತ್ತಿಲ್ಲ ಅವ್ರಿಗಿದು. ಸೊ ಬೇಸಿಕ್ಲಿ ಇದು ಗೌರ್ಮೆಂಟದ್ದು ಒಂದು ಸ್ಕೀಮ್ ಅದು. ಸೊ ಕಮ್ಮಿ ಕಾಸಲ್ಲಿ ಎಲ್ಲರೂ ಹೊಟ್ಟೆ ತುಂಬ ಊಟ ತಿನ್ನಲಿ ಅನ್ನೋವಂಥ ಒಂದು ಸ್ಕೀಮು. ಸೊ ಬೇಸಿಕ್ ತಮಿಳ್ನಾಡಲ್ಲಿ ಅಮ್ಮ ಕ್ಯಾಂಟೀನ್ ಅಂತ ಒಂದಿದೆ, ಅದ್ರದ್ದು ಇನ್ಫ್ಲೂಯೆನ್ಸ್ ಮೇಲೆ ಇಲ್ಲಿ ಇಂದಿರಾ ಕ್ಯಾಂಟೀನ್ ಅಂತ ಮಾಡಿದ್ದಾರೆ. So I need to just check guys whether government ಹೇಳ್ದಂಗೆ ಅದ್ರ ಮೋಟಿವ್ ರೀಚ್ ಆಗ್ತಾ ಇದೆಯಾ ಅಂತ. ಸೊ ಬೇಸಿಕ್ಲಿ ಅದ್ರ ಮೋಟಿವ್ ಏನಂದರೆ ಅದೇ ಹೇಳ್ದಂಗೆ ಆಲ್ರೆಡಿ ಫೈವ್ ರುಪೀಸ್ಗೆ ಬ್ರೇಕ್ಫಾಸ್ಟು, ಟೆನ್ ರುಪೀಸ್ಗೆ ಲಂಚ್ ಕೊಡ್ತಾ ಇದ್ದಾರೆ, ಲಂಚು ಡಿನ್ನರು. ಸೊ ಅದು ಬಂದು ಆ್ಯಕ್ಚುಲಿ ಹೇಳ್ದಂಗೆ ಹೊಟ್ಟೆ ತುಂಬ ಜನ ಊಟ ತಿಂತಾ ಇದ್ದಾರೆ and whether it is healthy, tasty and value for ಮನಿನ ಅಂತ ನೋಡಬೇಕು. ಸೊ ನಂದು ಬೇಸಿಕ್ ಬೇಸಿಕ್ಲಿ ಇದೊಂದೇ ಇರೋದು. ಸೊ ನೋಡೋಣ ಗೌರ್ಮೆಂಟ್ ಅವ್ರು ಹೇಳ್ದಂಗೆ ಅವರ ಮೋಟಿವ್ ರೀಚ್ ಮಾಡ್ತಾ ರೀಚ್ ಆಗ್ತಾ ಇದೆಯಾ ಅಲ್ಲಿ, or else it's just a scam, another scam ಅಂತ. ಸೊ ಬನ್ನಿ ನೋಡೋಣ guys, let's go. It's around six thirty ಆಗಿದೆ ಬೆಳಿಗ್ಗೆ. ಸೊ ಬೆಳಿಗ್ಗೆ ಸಿಕ್ಸ್ ತರ್ಟಿ ಆಗಿದೆ. ಸೆವೆನ್ ತರ್ಟಿಗೆ ಬ್ರೇಕ್ಫಾಸ್ಟ್ ಸಿಗುತ್ತೆ ಅಂತ ನನಗೆ ಗೊತ್ತು. ಸೊ ಬಟ್ ಲಂಚು ಡಿನ್ನರ್ ಸ್ವಲ್ಪ ಐಡಿಯಾ ಇಲ್ಲ. ಸೊ ಹೇಗಿದ್ರು ಬ್ರೇಕ್ಫಾಸ್ಟ್ ಹೋದಾಗ ಹಂಗೆ ಟೈಮಿಂಗ್ ಎಲ್ಲ ಕೇಳ್ಕೊತೀನಿ. ಆಮೇಲೆ ಆಮೇಲೆ ಇನ್ನೊಂದೇನೆಂದರೆ ನಾನು ಬಂದು ಇವತ್ತು ತ್ರೀ ಬ್ರಾಂಚಸ್ ಆಫ್ ಇಂದಿರಾ ಕ್ಯಾಂಟೀನ್ಗೆ ಹೋಗ್ತಾ ಇದ್ದೀನಿ, ನಾಟ್ ಒಂದರಲ್ಲೇ ಮಾಡ್ತಾ ಇಲ್ಲ. ಸೊ ಬೇರೆ ಬೇರೆ ಕಡೆ ಎಲ್ಲ ಕಡೆನೂ ಒಂದೇ ಥರ ಇದೆಯಾ, or else like the taste differs or the ambience or the service differs ಅಂತ ನೋಡೋಣ. Because five rupees ten rupees is not a small amount guys. ಒಂದು ರೂಪಾಯಿ ಇದ್ರೂ ಕಾಸು ಕಾಸೆ. So come guys, let's go. So guys ಬನ್ನಿ ಫಸ್ಟ್ ಲೊಕೇಶನ್ಗೆ ಹೋಗೋಣ. ಸೊ ಇದು ಬಂದು ಫಸ್ಟ್ ಲೊಕೇಶನ್ ಬಂದು ನಮ್ಮ ಮನೆ ಹತ್ರನೇ ಇರೋದು. ನಮ್ಮ ಮನೆ ಹತ್ರ ಇರೋದಕ್ಕೆ ಹೋಗ್ತಾ ಇದ್ದೀನಿ ನಾನು, because early morning ಅಲ್ವಾ. ಸೊ ನಮ್ಮ ಮನೆ ಹತ್ರ ಇರೋ ನಾಷ್ಟ ಸ್ಪಾಟ್ಗೆ ಹೋಗ್ತಾ ಇದ್ದೀನಿ. ಸರಿ ನಾಷ್ಟ ಅಂತೀನಿ, ಏನದು ಇಂದಿರಾ ಕ್ಯಾಂಟೀನ್ಗೆ ಹೋಗ್ತಾ ಇದ್ದೀನಿ. ಬಟ್ ಏನಂದರೆ ನಮ್ಮಮ್ಮ ಇವಾಗ ಹೋಗುವಾಗ ಒಂದು ಮಾತು ಹೇಳಿದ್ರು ಗೈಸ್, ಅದು ಗೌರ್ಮೆಂಟ್ ಅವ್ರದ್ದು, ಹುಷಾರಾಗಿ, ಚೆನ್ನಾಗಿಲ್ಲ ಅಂದರೂ ಚೆನ್ನಾಗಿದೆ ಅಂತ ಹೇಳ್ಬಿಡು, because ಏನಾನ ಪ್ರಾಬ್ಲಮ್ ಆಗುತ್ತೆ ಹಂಗೆ ಹಿಂಗೆ ಅಂತ. ಮೈಂಡ್ಸೆಟ್ ನೋಡಿ ಹೆಂಗಿದೆ. ಏನಮ್ಮಿ ಅಂದೆ ನೀನು?
ಮುಚ್ಕೊಂಡು ಎಷ್ಟೋ ಬಡವ್ರು ತಿನ್ನೋ ಊಟ ಅದು.
ನಾನು ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತಾನೆ ಅಂತೀನಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಾನೆ ಅಂತೀನಿ ಗೈಸ್. ಅಮ್ಮ ನೋಡಿ,
ಇನ್ನೇನು ಐದಾರು ರೂಪಾಯಿಗೆ ಮಿಂಚು.
ನಾನು ಇನ್ನೂ ತಿಂದೇ ಇಲ್ಲ, ಅಷ್ಟು ಬೇಗ ಹೆಂಗೆ ಹೇಳ್ತೀನಿ, ಅವ್ರ ಒಪಿನಿಯನ್ ಅಷ್ಟೇ ಅದು. ಸೊ ನಾನು ಅಂದರೆ ನೋಡಿದೆ ಯಾವ ಥರ ಇದೆ ನೋಡಿ ಅಂತ. ತಪ್ಪಲ್ಲ ಅಲ್ಲ, ತಪ್ಪಲ್ಲ ಗೈಸ್, ಚೆನ್ನಾಗಿದೆ ಚೆನ್ನಾಗಿದೆ ಅನ್ಬೋದು. We are end of the day I am a citizen, I have every right ಅಲ್ವಾ, ಚೆನ್ನಾಗಿದೆ ಇಲ್ಲ ಚೆನ್ನಾಗಿಲ್ಲ ಅನ್ನೋಕೆ. ಸೊ ಹೇಗಿದೆ ಹಾಗೆ ಹೇಳ್ತೀನಿ ನಾನು, ಫಿಲ್ಟ್ರ್ ಮಾಡಲ್ಲ, ಅಲ್ಲಿ ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿದೆ ಅಂತ ಹೇಳೋ ಸೀನೆಲ್ಲ ಇಲ್ಲ. ಸೊ ಬನ್ನಿ ಹೋಗಿ ನೋಡೋಣ.
ಗೈಸ್, ನಾನು ಬಂದು ನಮ್ಮ ಮನೆ ಹತ್ರ ವಿದ್ಯಾರಣ್ಯಪುರದಲ್ಲಿರೋ ದೊಡ್ಡ ಬೊಮ್ಮಸಂದ್ರಲ್ಲಿರೋ ಇದಕ್ಕೆ ಬಂದಿದ್ದೀನಿ ಇಂದಿರಾ ಕ್ಯಾಂಟೀನ್ಗೆ. ಫಸ್ಟ್ ಟೈಮ್ ಹೊರಗಡೆ ಬಂದು ಮಾಡ್ತಾ ಇರೋದಲ್ವ ವಿಡಿಯೋ, ಸಿಕ್ಕಾಪಟ್ಟೆ ಒಂಥರ ಅನಿಸ್ತಾ ಇದೆ. It takes time ಅನ್ಸುತ್ತೆ ಮೇ ಬಿ. ಬನ್ನಿ ಹೋಗಿ ಏನೇನಿದೆ ನೋಡೋಣ. ಕಾಫಿ ಟೀನು ಕೂಡ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ ಗೈಸ್, ನನಗೆ ಗೊತ್ತಿದ್ದಿಲ್ಲ. ಈ ಟೋಕನ್ ಕೊಟ್ಟು ಎಷ್ಟು ರೂಪಾಯಿ ಏನು ಅಂತ ಟೋಕನ್ ಕೊಟ್ಟು ಏನೇನಿದೆ ಎಲ್ಲ ತೊಗೊಂಡು ಬಂದು ಟ್ರೈ ಮಾಡೋಣ ಬನ್ನಿ. ಮೇಡಮ್ ಇಡ್ಲಿ ಹಾಕಿ ಸಾಕು.
ಹತ್ತು ರೂಪಾಯಿಗೆ ಮೂರು ಇಡ್ ಐದು ರೂಪಾಯಿಗೆ ಮೂರು ಇಡ್ಲಿ ಬರುತ್ತೆ, ಒಂದು ಪೊಂಗ ಪೊಂಗಲ್ ಬರುತ್ತೆ. ಎರಡು ಇಡ್ಲಿ ಅಂದರೆ ಕಮ್ಮಿ ಆಗುತ್ತೆ ನಿಮಗೆ.
ಸರಿ ಸರ್.
ಊಟ ಮಾಡಿ. ಐದು ರೂಪಾಯಿಗೆ ಮೂರು ಬರುತ್ತೆ.
ಅಂದರೆ ನಾನು ಬಂದಿದ ತಕ್ಷಣ ಇಲ್ಲಿ ಬಿ ಬಿ ಎಂ ಪಿ ಅವ್ರು ಇವ್ರು ನೋಡಿದ್ರೆ ಏನು ಮಾಡ್ತಾ ಇಲ್ಲ ಸರ್ ಏನು ಅಂತ ಕೇಳಿದಕ್ಕೆ ವಿಡಿಯೋ ಮಾಡ್ತಾ ಇದ್ದೆ ಹಂಗೆ ನನ್ನ ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಅಂತ ಅಂದೆ. ಒಳಗಡೆ ಹೋಗಿದ ತಕ್ಷಣ ಗೈಸ್ ಫುಲ್ ಅಟ್ಮಾಸ್ಫಿಯರೇ ಚೇಂಜ್ ಆಯಿತು ಅಂತ ಅನಿಸ್ತು. ಬಟ್ ಎಲ್ಲರಿಗೂ ಇದೇ ಥರ ಸಿಗುತ್ತೆ ಅಂದರೆ I am happy guys. So ಇವತ್ತು ಎರಡು ವೆರೈಟಿ ಇತ್ತು. ಸೊ ಇಡ್ಲಿ ಮತ್ತು ಪೊಂಗಲ್ ಇದೆ. ಸೊ ಎರಡು five five rupees. So idli ನೋಡೋಕೆ ಹೋದ್ರೆ ಗಟ್ಟಿ ಇದೆ, ಪೊಂಗಲ್ ಟೇಸ್ಟ್ ಮಾಡಿಲ್ಲ, ಇನ್ನೂ ಟೇಸ್ಟ್ ಮಾಡಿ ಹೇಳ್ತೀನಿ. ಸೊ ಕಾಫಿ ಟೀನೂ ತೆಗೋ ಸಿಗೋ ಸಿಗುತ್ತೆ ಅನ್ಸುತ್ತೆ ಗೈಸ್, ಎಲ್ಲ ಕುಡಿತಾ ಇದ್ರು. ಮೇ ಬಿ ಕಾಫಿ ಟೀನೂ ಸಿಗುತ್ತೆ, ಚೆಕ್ ಮಾಡ್ತೀನಿ ಹೋಗೋವಾಗ. ಸೊ ಅದು ಬಿಟ್ಟರೆ ಟ್ರೈ ಮಾಡೋಣ ಬನ್ನಿ. ಇಡ್ಲಿ ಫಸ್ಟು. ಇಡ್ಲಿ ಸ್ವಲ್ಪ ಗಟ್ಟಿ ಬಿಟ್ಟರೆ ಸಾಂಬಾರಲ್ಲಿ ಫ್ಲೇವರ್ ಸ್ವಲ್ಪ ಕಮ್ಮಿ ಗೈಸ್. ಬಟ್ ಹಂಗೆ ನೋಡೋಕೆ ಹೋದ್ರೆ ಎಲ್ಲರೂ ಹೇಳ್ದಂಗೆ ಐದು ರೂಪಾಯಿ ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ತೀಯ ಅಂತ ಹೇಳ್ತಾರೆ. ಸೊ ಹಂಗೆ ನೋಡೋಕೆ ಹೋದ್ರು ಸರಿ ಅನ್ಸುತ್ತೆ, ಹಿಂಗೆ ನೋಡೋಕೆ ಹೋದ್ರು ಅನ್ಸುತ್ತೆ. ಬಟ್ ಫೈವ್ ರುಪೀಸ್ಗೆ ವರ್ತೆ ಬಿಟ್ರೆ. ಬಟ್ ಟೇಸ್ಟ್ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬರಬೇಡಿ ಅಷ್ಟೇ. ಕಾಸು ಇಲ್ದಾರ ಹೊಟ್ಟೆ ತುಂಬಿಸ್ಕೊಬೇಕು ಅಂದರೆ ಬೇಕಂದ್ರೆ ಬನ್ನಿ. ಐದು ಹತ್ತು ರೂಪಾಯಿಗೆ ಐದು ರೂಪಾಯಿಗೆ ಮೂರು ಇಡ್ಲಿ ಕೊಟ್ಬಿಟ್ಟಿದ್ದಾರೆ. ಇದು ಐದು ರೂಪಾಯಿ ಪೊಂಗಲು. ನಾನು ಹಂಗೂ ಅಂದೆ, ಎರಡು ಇಡ್ಲಿ ಹಾಕಿ ಆಂಟಿ ಸಾಕು, ನಾನು ಬರೀ ಸುಮ್ಮನೆ ಚೆಕ್ ಮಾಡೋಣ ಟ್ರೈ ಮಾಡೋಣ ಅಂತ ಬಂದೆ ಅಂದೆ. ಇಲ್ಲ ಸರ್ ನಿಮ್ಗೆ ಹೊಟ್ಟೆ ತುಂಬಲ್ಲ, ತಿನ್ನಿ ಪರವಾಗಿಲ್ಲ ಅಂತಂದರು. ಓಕೆ ಗೈಸ್, ಇಡ್ಲಿ ತಿಂತ ತಿಂತ ನಿಮಗೆ ಟೇಸ್ಟ್ ಬಿಲ್ಡ್ ಆಗುತ್ತೆ, ಚೆನ್ನಾಗಿದೆ ಅನ್ಸುತ್ತೆ. ಬ್ರಾಂಚ್ ಓಪನ್ ಆದಾಗೆ ನಾನು ಬಂದು ಫಸ್ಟ್ ತಿಂದಿದ್ದು. ಹ್ಞೂ ಅವತ್ತು ಪುಳಿಯೋಗರೆ ಏನೋ ಏನೋ ಇತ್ತು ಬ್ರೋ, ಪುಳಿಯೋಗರೆನೋ ಇಲ್ಲ ಪಲಾವೋ ಏನೋ ಇತ್ತು ಬ್ರೋ, ಇತ್ತು ಗೈಸ್, ಮರ್ತೋಗ್ಬಿಟ್ಟಿದ್ದೀನಿ. ನಿಮಗೆ ಇಲ್ಲಿ ಚಟ್ನಿ ಮುಂಚೆ ಚಟ್ನಿನೂ ಸಿಗೋದು ಅನ್ಸುತ್ತೆ ನಂಗೆ ಗೊತ್ತಿರಂಗೆ, ತುಂಬ ನೀರು ನೀರಾಗಿರ್ತಿತ್ತು. ಬಟ್ ಇವತ್ತು ಚಟ್ನಿ ಇಲ್ಲ, ಬರೀ ಸಾಂಬಾರು ಕೊಟ್ಟಿದ್ದಾರೆ. ಪೊಂಗಲ್ ಟ್ರೈ ಮಾಡೋಣ.
ಪೊಂಗಲ್ ಪೊಂಗಲ್ ಮಾತ್ರ ಮಸ್ತಾಗಿದೆ.
ಚೆನ್ನಾಗಿದ್ಯಾ? ಅವ್ರು ಆಕ್ಚುಲಿ ಮಾಡಬಾರ್ದು
ಅಂಕಲ್ ಕಾಫಿ ಟೀನೂ ಸಿಗುತ್ತಾ?
ಹಾಂ, ಕಾಫಿ
ಕಾಫಿ ಟೀನೂ ಸಿಗುತ್ತಾ? ಅಂದ್ರೆ ಜನಗೂ ಕೊಡ್ತಾರಾ ಇಲ್ಲ ನಾರ್ಮಲ್ ಆಗಿ ಇಲ್ಲಿ ಇರೋರ್ಗ?
ಜನಗೂ ಕೊಡ್ತಾರೆ.
ಹ್ಮ್ ಹ್ಮ್ ಅದು ಐದು ರೂಪಾಯಿನಾ?
ಐದು ಫೈವ್ ರುಪೀಸ್.
Okay okay. Pongal ಮಾತ್ರ ಸಕ್ಕತ್ತಾಗಿದೆ.
ಚೆನ್ನಾಗಿದೆ ಅಲ್ಲ?
ನಾನು ಈ ಓಪನ್ ಆದಾಗ ಬಂದು ತಿಂದಿದ್ದು ಫಸ್ಟು, ಅದಾದ್ಮೇಲೆ ಬಂದೇ ಇದ್ದಿಲ್ಲ.
ಹಾಂ,
ಸೊ ಇವತ್ತು ಹಂಗೆ ಬರೋಣ ಟ್ರೈ ಮಾಡೋಣ ಅನ್ಕೊಂಡು.
ಇಲ್ಲ, ಆ್ಯಕ್ಚುಲಿ ವಿಡಿಯೋ ಮಾಡಬಾರ್ದು, ಅದಕ್ಕೆ ಪರ್ಮಿಷನ್ ಕೇಳಬೇಕು.
ಹೌದಾ,
ಹ್ಞೂ, ಅದು ನಮಗೆ ಹಾಂ.
ಗೊತ್ತಿದ್ದಿಲ್ವೇ? ಪೊಂಗಲ್ ಮಾತ್ರ ಮಸ್ತಾಗಿದೆ guys. Pongal is a must try ಅನ್ಕೊಳ್ಳಿ. ಪೊಂಗಲ್ ಮಾತ್ರ ಸೂಪರ್ ಆಗಿದೆ, ಸಕ್ಕತ್ತಾಗಿದೆ ಪೊಂಗಲ್. ಕಾಫಿ ಟೀನೂ ಸಿಗುತ್ತಂತೆ, ಫೈವ್ ಫೈವ್ ರುಪೀಸ್ ಅಂತೆ ಅದನ್ನು. ಸದ್ಯಕ್ಕೆ ಅಂಕಲ್ ನೋಡ್ತಾವ್ರೆ, ತಿನ್ಬಿಟ್ಟು ಸಿಗ್ತೀನಿ ನಿಮಗೆ. ಬಿ ಬಿ ಎಂ ಪಿಯಲ್ಲಿ ಒಬ್ಬರು ನಿಕ್ಬಿಟ್ಟಿದ್ದಾರೆ ಅನ್ಸುತ್ತೆ ಮೇ ಬಿ. ಒಂದೊಂದು ಬ್ರಾಂಚಿಗೆ ಒಬ್ಬೊಬ್ಬರು ನಿಕ್ಕಿದ್ದಾರೆ ಮೇಂಟೈನ್ ಮಾಡೋಕ್ಕೆ. ಅವ್ರು ಬಂದು ಹೇಳ್ಬಿಟ್ಟು ಹೋದ್ರು. ಏನು ಮಾಡೋಕ್ಕಾಗಲ್ಲ, ಗೌರ್ಮೆಂಟ್ ರೂಲ್ಸ್ ಅಂದಮೇಲೆ ಫಾಲೋ ಮಾಡಲೇಬೇಕಲ್ವ ನಾವು. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತಲೇ ಅಂತೀನಿ ಗೈಸ್. ಪೊಂಗಲ್ ಮಾತ್ರ ಸೆಕ್ಸಿ ಆಗಿದೆ. ಯಾವಾಗನ ಇಂದಿರಾ ಕ್ಯಾಂಟೀನಲ್ಲಿ ಪೊಂಗಲ್ ಸಿಕ್ತು ಅಂದರೆ ಮಿಸ್ ಮಾಡಬೇಡಿ, ಟ್ರೈ ಮಾಡಿ. One of the best pongal ಅನ್ಕೊಂತೀನಿ ನಾನು ತಿಂದಿರಂಗೆ. ಫೈವ್ ರುಪೀಸ್ ಅಂತೂ ಹೆವಿ ವರ್ತು. ಎರಡು ಎರಡು ಸತಿ ಐದೈದು ರೂಪಾಯಿ ಕೊಟ್ಟು ಪೊಂಗಲ್ ಹಾಕ್ಸ್ಕೊಂಡು ತಿನ್ಬಿಡಿ, ಇಡ್ಲಿ ತಿಂದಿಲ್ಲ ಅಂದ್ರೂ. ಸೊ ಗೈಸ್ ಜಸ್ಟ್ ಮನೆಗೆ ಬಂದೆ. ಮನೆಗೆ ಬಂದು ಸೊ ಇಲ್ಲಿ ನಮ್ಮ ಮನೆ ಹತ್ರ ಇರೋ ಬ್ರಾಂಚ್ ದೊಡ್ಡ ಬೊಮ್ಮಸಂದ್ರ ಬ್ರಾಂಚ್ ಏನಂದರೆ ಎಸ್ಪೆಷಲಿ ಪೊಂಗಲ್ ಮಾತ್ರ ಹೆವಿ ಇಷ್ಟ ಆಯಿತು. ಫುಡ್ಡೆಲ್ಲ ನಾರ್ಮಲ್ ಆಗಿ ಸೇಮೇ ಇರುತ್ತೆ ಅನ್ಸುತ್ತೆ ಎಲ್ಲ ಹತ್ರನೂ, ಒಂದೇ ಕಡೆ ಪ್ರಿಪೇರ್ ಆಗಿ ಬರೋದ್ರಿಂದ. ಅದು ಬಿಟ್ಟರೆ ಹೈಜಿನ್ ವೈಸ್ ನೋಡೋಕ್ಕೋದ್ರೆ ತುಂಬ ಚೆನ್ನಾಗಿತ್ತು. ಹ್ಯಾಂಡ್ ವಾಶು ಕ್ಲೀನಾಗಿತ್ತು, ಹ್ಯಾಂಡ್ ವಾಶ್ ಜಾಗದಲ್ಲೂ ಡ್ರಿಂಕಿಂಗ್ ವಾಟ್ರು ಚೆನ್ನಾಗಿತ್ತು. ಸೊ ಓವರ್ ಆಲ್ ಟೆನ್ನಿಗೆ ಒಂದು ಏಯ್ಟ್ ಕೊಡ್ತೀನಿ because of that pongal and hygiene ಅದೆಲ್ಲ ನೋಡೋಕ್ಕೋದ್ರೆ. ಸೊ ಎಲ್ಲ ವಾಶ್ ಮಾಡಿ ಕ್ಲೀನಾಗಿ ಇಕ್ಕಿದ್ರು. ಸೊ ಇಡ್ಲಿ ಇಡ್ಲಿ ಚೆನ್ನಾಗಿ ಓಕೆ, ಅಷ್ಟು ಸಾಫ್ಟ್ ಅಂದಿಲ್ಲ ಅನ್ಕೊಂಡಂಗಿದ್ದಿಲ್ಲ. ಬಟ್ ಚಟ್ನಿ ಇದ್ದಿಲ್ಲ, ಸೊ ಸಾಂಬಾರು ನನಗೆ ಇಷ್ಟ ಆಗಿಲ್ಲ ಅದಕ್ಕೆ. ಅದು ಬಿಟ್ಟರೆ ಸೊ ಟೆನ್ನಿಗೆ ಒಂದು ಏಯ್ಟ್ ಕೊಡ್ತೀನಿ ಗೈಸ್, ನಮ್ಮ ಮನೆ ಹತ್ರ ಇರೋ ದೊಡ್ಡ ಬೊಮ್ಮಸಂದ್ರ ಬ್ರಾಂಚ್ದು. So next let's meet at lunch time guys. So guys it's around one thirty four and ನಾನು ಯಲಂಕಲ್ಲಿರೋ ಯಲಹಂಕ ಕೋಗಿಲು ಕ್ರಾಸ್ನಲ್ಲಿರೋ ಅಂತ ಇಂದಿರಾ ಕ್ಯಾಂಟೀನಿಗೆ ಬಂದಿದ್ದೀನಿ. Let's see how the taste is here. Hygiene ನೋಡಕ್ ಹೋದ್ರೆ ಸ್ವಲ್ಪ ಗಲೀಜ್ ಗಲೀಜಾಗ ಇದೆ. Let's see, ಒಳಗಡೆ ಹೋಗಿ ನೋಡೋಣ ಏನಿದೆ. ಖಾಲಿ ಇಲ್ಲ, ನನ್ನ ಟೈಮೇ ಸರಿ ಇಲ್ಲ ಗೈಸ್, ಏನು ಹೇಳ್ತೀರಾ. ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಮುಗಿಸ್ಕೊಂಡು ಬಂದೆ. ಒಂದೂವರೆಗೆಲ್ಲ ಖಾಲಿ ಆಗ್ಬಿಟ್ಟಿದೆ ಇದು ಯಲಹಂಕಲ್ಲಿ.
ಅಲ್ಲಿಂದ ಬಂದೆ ಇಲ್ಲಿಗೆ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಬಂದೆ. ಬೇರೆ ಬ್ರಾಂಚ್ಗೆ ಹೋಗ್ಬೇಕು ಅಂತ ಬೇರೆ ಅನ್ಕೊಂಡಿದ್ದಲ್ಲ, ಸೊ ಮನೆ ಹತ್ರ ಇರೋ ಬ್ರಾಂಚ್ಗೆ ಹೋಗಿಲ್ಲ, ಲೇಟ್ ಆಗೋಯ್ತು ನನಗೆ. ಒನ್ ಓ ಕ್ಲಾಕ್ ಒನ್ ತರ್ಟಿಗೆಲ್ಲ ಇರುತ್ತೆ ಅನ್ಕೊಂಡೆ, ಯಾಕಂದ್ರೆ ಪೀಕ್ ಟೈಮ್ ಅವಾಗೆ ಅಲ್ವಾ ಗೈಸ್. ಗೊತ್ತಿಲ್ಲ ಟೈಮಿಂಗ್ಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ, maybe twelve to one thirty ಈ ಥರ ಇರುತ್ತೆ. ನಾವು ಒನ್ ತರ್ಟಿ ಫೋರ್ ಆಗಿದೆಯಲ್ಲ, ಅದಕ್ಕೂ ಖಾಲಿ ಆಗೋಯ್ತೇನೋ, ಏನು ಮಾಡೋಕ್ಕಾಗಲ್ಲ, ಇವಾಗ ಖಾಲಿ ಆಗಿದೆ. ಎಲ್ ಸಿ ಹೋಗೋ ರೋಡಲ್ಲಿ ಇನ್ನೂ ಒಂದಿದೆ, but by the time I go there ಅಲ್ವಾ ಆಲ್ರೆಡಿ ಖಾಲಿ ಆಗ್ಬಿಟ್ಟಿರುತ್ತೆ ಅಂತ ಅನಿಸ್ತಾ ಇದೆ. ನೋಡೋಣ, ಮೇ ಬಿ ಇಲ್ಲಿ ಜನ ಜಾಸ್ತಿ ಇರೋದ್ರಿಂದನೂ ಖಾಲಿ ಆಗಿರ್ಬೋದು ಬೇಗ. Will see ಹೇಗೆ ಅಂತ ಹೋಗ್ಬಿಟ್ಟು ಹುಡುಕಿ ನೋಡ್ತೀನಿ ಖಾಲಿ ಇದೆಯಾ ಅಂತ. ಸೊ ನಾನು ಯಲಹಂಕ ನ್ಯೂ ಟೌನಲ್ಲಿ ಇನ್ನೊಂದು ಬ್ರಾಂಚ್ ಇದೆ, ಸೊ ಅಲ್ಲಿ ಬಂದು ಸದ್ಯಕ್ಕೆ let's see ಎಲ್ಲನ ಸಿಗುತ್ತಾ ಅಂತ. ಇದೆಯಾ ಎಲ್ಲನ ಖಾಲಿ? ನೋಡಿ, ಇದು ಇನ್ನೊಂದು ಬ್ರಾಂಚು, ಇನ್ನೊಂದು ಬ್ರಾಂಚಲ್ಲಿ ಸಿಕ್ತು ಊಟ. ಸೊ ಅನ್ನ ಸಾಂಬಾರು ಮತ್ತೆ ಸ್ವೀಟ್ ಏನೋ ಕೊಟ್ಟಿದ್ದಾರೆ ಮೇ ಬಿ. ಸೊ ಯೂಶುವಲ್ ಆಗಿ ಏನಂದ್ರೆ, ನಾನು ಅವಾಗ ಯಲಹಂಕ ಇದು ಕೋಗಿಲಪುರ ಹತ್ರ ಹೋಗಿದ್ನಲ್ಲ, ಸೊ ಅಲ್ಲಿ ಹೋದಾಗ ನೋಡಿದ್ರೆ ನೀವು ಅಲ್ಲಿ ಇದ್ದಿಲ್ಲ. ಆಮೇಲೆ ಅಲ್ಲಿ ಸ್ವಲ್ಪ ಕ್ಲೀನ್ಲಿನೆಸ್ ಅಷ್ಟು ಇದ್ದಿಲ್ಲ ಗೈಸ್, ಮಾರ್ಕೆಟ್ ಅಲ್ವಾ ಅದು, ಸೊ ಅದಕ್ಕೇನೋ. ಬಟ್ ಇಲ್ಲಿ ಫುಲ್ಲು ಕ್ಲೀನ್ ಆಗಿದೆ. ಅಂಡ್ ಅನ್ನ ಸಾಂಬಾರು ಮತ್ತೆ ಸ್ವೀಟ್ ಬೇರೆ ಕೊಟ್ಬಿಟ್ಟವ್ರೆ. ನಾನು ನಾರ್ಮಲ್ ಆಗಿ ಅನ್ನ ಸಾಂಬಾರು ಮತ್ತೆ ಪಲಾವ್ ಎರಡು ಆಪ್ಷನ್ ಇರುತ್ತೆ ಅನಿಸ್ತು. ಪಲಾವ್ ಖಾಲಿ ಆಗಿದೆ ಅನ್ಸುತ್ತೆ ಮೇ ಬಿ, ಅದಕ್ಕೆ ಅನ್ನ ಸಾಂಬಾರು ಇದೆ. ಅನ್ನ ಸಾಂಬಾರು ಮತ್ತೆ ಸ್ವೀಟು. Let's see. ಹ್ಮ್ ಚೆನ್ನಾಗಿದೆ ಗೈಸ್. ದೇವಸ್ಥಾನದಲ್ಲಿ ಪ್ರಸಾದ ಸಹ ಇರುತ್ತೆ ಗೊತ್ತಾ, ಆ ಥರ ಇದೆ ಸಾಂಬಾರೆಲ್ಲ. ಸಾಂಬಾರ್ ಸೇಮ್ ದೇವಸ್ಥಾನ ಪ್ರಸಾದ ಥರ ಇದೆ. ಹ್ಮ್ ಚೆನ್ನಾಗಿದೆ, ಸ್ವೀಟ್ ಆಗಿದೆ ನೋಡೋಣ ನೀವು. ಸ್ವೀಟಲ್ಲಿ ಸ್ವೀಟೇ ಇಲ್ಲ ಗೈಸ್, ಸಪ್ಪೆ ಇದೆ ಸ್ವಲ್ಪ. ನಾನು ಸ್ವಲ್ಪ ಜಾಸ್ತಿ ಸ್ವೀಟ್ ತಿಂತೀನಲ್ಲ, ಅದಕ್ಕೆ ಅನಿಸ್ತಾ ಇಲ್ಲ ಏನೋ, ಬಟ್ ಸ್ವೀಟ್ ಇದೆ. ಓಕೆ, ಪೊಂಗಲ್ ಥರ, ಸ್ವೀಟ್ ಪೊಂಗಲ್ ಥರ. ಹೇಳ್ಬೇಕಂದ್ರೆ ಸಾಂಬಾರ್ ಮಸ್ತಾಗಿದೆ ಗೈಸ್. ಏನು ಸಾಂಬಾರ್ ಗೊತ್ತಿಲ್ಲ, ಬೇಳೆ ಮತ್ತೆ ಒಂದು ಸೊಪ್ಪೇನೋ ಇದೆ ಇಲ್ಲಿ, ಬಟ್ ಸಾಂಬಾರ್ ಮಾತ್ರ ಮಸ್ತ್ ಇದೆ. ಸೇಮ್ ಈ ದೇವಸ್ಥಾನದಲ್ಲಿ ಹೆಂಗಿರುತ್ತೆ ಸಾಂಬಾರೆಲ್ಲ ಹಂಗೆ ಇದೆ. ಸ್ವೀಟ್ ಏನೋ ಅಷ್ಟು ಅನ್ಸಿಲ್ಲ ನನಗೆ, ಸಾಂಬಾರು ಅನ್ನ ಮಸ್ತಾಗಿದೆ. ಆಂಟಿ ಯಾರು ಹಾಕೊಡ್ತಾರಲ್ವಾ ಪಾಪ, ಕೊಟ್ಟಿ ಕೊಟ್ಟಿ ಸುಸ್ತಾಗ್ಬಿಡ್ತಾರೆ ಪಾಪ, ರೆಸ್ಟ್ ಮಾಡ್ತಾ ಇದ್ರು, ಎದ್ದು ಹಾಕೊಡಕ್ ಪಾಪ ಸುಸ್ತಾಗಿದ್ರು ಪಾಪ.
ಇಲ್ಲಿ ಮಾತ್ರ ಕ್ಲೀನ್ಲಿನೆಸ್ ಕ್ಲೀನ್ ಆಗಿದೆ ಗೈಸ್. ಈ branch Yelahanka New Town branch clean ಆಗಿದೆ. ಯಲಹಂಕಕ್ಕೆ ಹೋಗಿಲ್ವಲ್ಲ, ಅಷ್ಟು ಕ್ಲೀನ್ ಆಗಿದ್ದಿಲ್ಲ. ಅದೇ ಮಾರ್ಕೆಟ್ ಪ್ರಾಬ್ಲಮ್, ಫುಲ್ ಮಾರ್ಕೆಟ್ ಅಲ್ವಾ. ಸೊ ನಮ್ಮ ಸರೌಂಡಿಂಗ್ಸ್ ಹೇಗಿರುತ್ತೆ ಅದೇ ಥರ ಅಷ್ಟೇ ಕ್ಲೀನ್ಲಿನೆಸ್ಸು ಅದೆಲ್ಲ. ಎಷ್ಟೇ ಕ್ಲೀನ್ ಮಾಡಿದ್ರು ಕ್ಲೀನ್ ಆಗಿರೋದೇನೋ ಅದು ಆ ಥರ. ಬಟ್ ಫಸ್ಟಲ್ಲಿ ಬಂದ್ಬಿಟ್ಟು ಫಸ್ಟ್ ಕಡೆ ಏನೋಗಿದ್ದೆ ನಮ್ಮ ಮನೆ ಹತ್ರ, ಅಲ್ಲಿ ಟೋಕನ್ ಇದೆಯಲ್ಲ, ಡೈರೆಕ್ಟಾಗಿ ಕಾಸು ಕೊಟ್ಟರು ಈಸ್ಕೊಟ್ರು, ಹಾಂ ಕೊಟ್ಟರು, ಕಾಸು ಕೊಟ್ಟೆ ಈಸ್ಕೊಂಡೆ. ಇಲ್ಲಿ ಟೋಕನ್ ಇಸ್ಕೊಂಬರಕ್ಕೆ ಹೇಳಿದ್ರು. ಬಿ ಬಿ ಎಂ ಪಿ ಅವ್ರು ಒಬ್ಬರು ನಿಂತಿರ್ತಾರೆ, ಬೆಳಗ್ಗೆ ಬಂದು ನಮಗೆ ಕ್ಯಾಮ್ರಾ ಯೂಸ್ ಮಾಡಬಾರ್ದು ಅಂದ್ರಲ್ಲ, ಅವ್ರ ಹತ್ರ ಬಂದು ಟೋಕನ್ ಕೊಟ್ಟರು, ಕಾಸು ಕೊಟ್ಟರೆ ಟೋಕನ್ ಕೊಡ್ತಾರೆ, ತಿನ್ಬಿಟ್ಟು ಹೋಗ್ಬೋದು. ನಾವು ಟೋಕನ್ ಕೊಟ್ಟರೆ ಅವ್ರು ಊಟ ಕೊಡ್ತಾರೆ ಹಾಕೊಂಡು. ಗುಡ್, that's good, ಚೆನ್ನಾಗಿದೆ. ಹಿಂದೆ ಇಲ್ಲಿ ಈ ಬ್ರಾಂಚಲ್ಲಿ ಚೆನ್ನಾಗಿದೆ. ಎಲ್ಲೋ ಒಂದ್ ಕಡೆ ಗೈಸ್ ಇದು ಒಳ್ಳೆ ಕಾಸ್ಗೆ ಮಾಡಿದ್ದಾರೆ ಗೈಸ್. Because ಎಷ್ಟೊಂದು ಜನ ಡ್ರೈವರ್ಸು, ಸ್ವಿಗ್ಗಿ ಝೊಮ್ಯಾಟೊ ಮಾಡೋರು, ಗೌರ್ಮೆಂಟ್ ಸ್ಕೂಲ್ ಸ್ಟೂಡೆಂಟ್ಸು ಅವರೆಲ್ಲ ಬಂದು ತಿಂತವ್ರೆ. ನೋಡೋವಾಗ ಎಲ್ಲೋ ಒಂದ್ ಕಡೆ ಓಕೆ ಅಪ್ಪ ಮಾಡಿದ್ದು ಪರವಾಗಿಲ್ಲ, ಅಟ್ಲೀಸ್ಟ್ ಜನ ಯೂಸ್ ಮಾಡ್ಕೊಂತವ್ರೆ ಅಂದ್ರೆ ಖುಷಿ ಅಲ್ವಾ. ಸೊ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಬೇಕು ಗೈಸ್, ಎಲ್ಲರೂ ತಿನ್ನೋ ಥರ. ಬರೋರ್ಗೆ ಖಾಲಿ ಆಯ್ತು ಅಂತ ಹೇಳಿ ಕಳ್ಸಿದ್ರು ಚೆನ್ನಾಗಿರಲ್ಲ ಪಾಪ, ಬೇಡ ಅನ್ಸುತ್ತೆ. ಸೊ ಎಲ್ಲಿ ಜಾಸ್ತಿ ಹೋಗ್ತಾ ಇದೆ ಅಲ್ಲಿ ಮಾತ್ರ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಕಳಿಸಿ ಊಟನ, ಅಲ್ಲಿರೋ ಸ್ಕೇರ್ಸಿಟಿನ ಕವರ್ ಮಾಡ್ಬೋದಲ್ವಾ, ಇದೊಂದು ಸಜೆಷನ್ನು. ಸೊ ಅದೊಂದು ಇಷ್ಟ ಆಯಿತು. ಬಿಟ್ರೆ ಇನ್ನ ತಿಂದಾದ್ಮೇಲೆ ಆರಾಮಾಗಿ ಕೂತ್ಕೊಳಕ್ ಒಳ್ಳೆ ಪಾರ್ಕ್ ಥರ ಫುಲ್ ಇದೆಲ್ಲ ಹಾಕಿಕ್ಕಿದ್ದಾರೆ, ಏನಂತಾರದು ಸ್ಟೂಲ್ ಎಲ್ಲ ಹಾಕಿಕ್ಕಿದ್ದಾರೆ. ಸೊ ಅದು ಚೆನ್ನಾಗಿತ್ತು. ನನಗೆ ಯಾವಾಗ ಗೌರ್ಮೆಂಟ್ ಸ್ಟೂಡೆಂಟ್ಸ್ ಬಂದರು ಅದೊಂಥರ ಖುಷಿ ಆಗೋಯ್ತು. ಬಂದ್ಬಿಟ್ಟು ನನಗೆ ಹೊಟ್ಟೆ ತುಂಬೋಯ್ತು, ಸ್ವಲ್ಪ ಅನ್ನ ಬಿಟ್ಬಿಟ್ಟೆ. ಆ ಅನ್ನ ಬಿಡೋವಾಗೂ ಬೇಜಾರಾಯ್ತು ಗೈಸ್. ಯಾಕಂದ್ರೆ ಹೆಂಗೋ ಎಂಡ್ ಆಫ್ the day ಅದು ಹಸುಗೆ ಹಾಕೋ ಥರ ಬೂಸ ಹಾಕ್ತಾರಲ್ಲ, ಸೊ ಅದ್ರಲ್ಲೆಲ್ಲ ಓಪನ್ ಮಾಡಿ ಇಕ್ಕಿದ್ದಾರೆ. ಸೊ ಬಕೆಟ್ ಥರ ಇಕ್ಕಿದ್ದಾರೆ, ಅದನ್ನ ಯೂಸ್ ಮಾಡ್ಕೋತಾರಲ್ಲ ಹಾಕೋದು. ಬಟ್ ಯಾವಾಗ ಇದು ಗೌರ್ಮೆಂಟ್ ಸ್ಟೂಡೆಂಟ್ಸ್ ಬಂದ್ಬಿಟ್ಟು ತಿಂದ್ರು ಎಷ್ಟು ಗಬ ಗಬ ಅಂತ ತಿಂತಾರೆ ಪಾಪ, ಹೊಟ್ಟೆ ಹಸಿ ಏನೋ, ಅದ್ ನೋಡಿ ಖುಷಿ ಆಗೋಯ್ತು ನಮಗೆ. ಸೊ ಇಲ್ಲಿನ ಲಂಚು ನಾನು ಏಯ್ಟ್ ಪಾಯಿಂಟ್ ಫೈವ್ ರೇಟ್ ಮಾಡ್ತೀನಿ ವಿತ್ ಟೆನ್ಗೆ. So I am happy with the as of now till now I am happy guys Indira Canteen ಬಗ್ಗೆ. ನಾವು ಬಂದಿರೋದು ಬಂದು ಟಾಟಾ ನಗರ್, ಅರೌಂಡ್ ಕೊಡಿಗೆಹಳ್ಳಿ ಹತ್ರ ಬರುತ್ತೆ. ಡಿನ್ನರ್ ಡಿನ್ನರಲ್ಲಿ ಎರಡು ಮುದ್ದೆ ಕೊಟ್ಟಿದ್ದಾರೆ, ಚಿಕ್ಕ ಚಿಕ್ಕದು ಗೈಸ್ ನೋಡಿ, ಇಷ್ಟು ಚಿಕ್ಕದು, ನನ್ನ ಕೈಗೆ ನೋಡಿ ಇಷ್ಟೇ ಎಷ್ಟಿದೆ. ಎರಡು ಮುದ್ದೆ ಹತ್ತು ರೂಪಾಯಿ. ಸೊ ಅಭಿ ಬಂದಿದ್ದಾನೆ, ಕೆಲ್ಸದಲ್ಲಿದ್ದ, ಅದಕ್ಕೆ ಬೆಳಿಗ್ಗೆ ಮತ್ತೆ ಇವಾಗ ಬರೋಕ್ಕಾಗಿಲ್ಲ ಮಧ್ಯಾಹ್ನ ಅವನು. ಸೊ ಟೆನ್ ರುಪೀಸ್ಗೆ ಇಲ್ಲ ಮುದ್ದೆ ಇತ್ತು, ಇಲ್ಲ ರೈಸ್, ಅನ್ನ ಸಾಂಬಾರು ನಾರ್ಮಲ್ ಅದಿತ್ತು. ಅನ್ನ ಸಾಂಬಾರು ಉಪ್ಪಿನಕಾಯಿ, ಅನ್ನ ಸಾಂಬಾರು ತಿಂದಿದ್ರಲ್ಲ ಹೇಗೂ, ಸೊ ಉಪ್ಪಿನಕಾಯಿ ಅದು ಮುದ್ದೆ ತಿನ್ನೋಣ ಅಂದ್ಬಿಟ್ಟು ಮುದ್ದೆ ಸಾರು ಮತ್ತೆ ಉಪ್ಪಿನಕಾಯಿ ತಗೊಂಡಿದ್ದೀರಿ. ಸೊ ಮುದ್ದೆ ಆಸ್ ಆಫ್ ನೋ ಮೆತ್ತಿಗೆ ಇದೆ, ಚೆನ್ನಾಗಿದೆ ಅಲ್ಲ. ಸಾಂಬಾರ್ ಸಪ್ಪೆ ಇದೆಯಾ?
ಸಾಂಬಾರು ಗೊತ್ತಿಲ್ಲ, ಉಪ್ಪಿನಕಾಯಿ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿದೆ.
ಹಾ, ಉಪ್ಪಿನಕಾಯಿ ಜೊತೆ ಚೆನ್ನಾಗಿದ್ದೇ ಇರುತ್ತೆ
ಇಲ್ಲ ಮಚ್ಚ, ಬಟ್ ಹೆವಿ ಹೊಡ್ತಿದೆ ಮಚ್ಚ.
ಅಂತೀಯ?
ದಿನಕ್ಕೆ ಮೂವತ್ತು ರೂಪಾಯಿ ಐತೆ, ಇಪ್ಪತ್ತೈದು ರೂಪಾಯಿ ಫುಲ್ ಊಟನೇ ಆಗ್ಬಿಡುತ್ತೆ ಮಚ್ಚ.
ಹ್ಮ್, ಅದೊಂದೇ ಬೆನಿಫಿಟ್.
ಹ್ಮ್
ಉಪ್ಪಿನಕಾಯಿ ಹಾಕೊಂತೀನಿ ನಾಳೆ.
ಉಪ್ಪಿನಕಾಯಿ ಮಚ್ಚ ಇದೆ ಮಾತ್ರ.
ಉಪ್ಪಿನಕಾಯಿ ಕೂಡ ಮಜಾ ಇದೆ.
ಹ್ಞೂ, ಉಪ್ಪಿನಕಾಯಿ ಹಾಕೊಂಡು ತಿಂದ್ರೆ ಮಜಾ ಇದೆ. ಸಾಂಬಾರು ಉಪ್ಪಿನಕಾಯಿ ಜೊತೆ ಮುದ್ದೆ ತಿನ್ನಿ, ಮಸ್ತಾಗಿದೆ.
ಇಲ್ಲಿ ಏನು ಸೆಪ್ಪೆ ಇದ್ರೂ ಪರವಾಗಿಲ್ಲ, ಬಟ್ ಭಾರಿ ಆಗಿದೆ.
ಅದೇ ಉಪ್ಪಿನಕಾಯಿ ಇರೋದಕ್ಕೆ ಕಾಂಪನ್ಸೇಟ್ ಆಗ್ಬಿಡ್ತಾ ಇದೆ. ಬರೀ ಸಾಂಬಾರು ತಿಂತೀನಿ ನಾನು. ನಾನು ಮುದ್ದೆ ಅಂದ್ರೆ ಒಂದೇ ಒಂದು ಕೊಡ್ತಾರೆ ಅನ್ಕೊಂಡೆ, ಚಿಕ್ಕ ಚಿಕ್ಕದು ಎರಡು ಕೊಟ್ಟಿದ್ದಾರೆ. ಓಕೆ, ನಮ್ಮ ನೋಡೇ ಕೊಟ್ರ ಮಚ್ಚ ಎರಡು.
ಚಿಕ್ಕ ಹೇಗೆಂದ್ರೆ ಒಂದು ಕೊಟ್ಟರೆ ತುಂಬಾ ಚಿಕ್ಕದಾಗುತ್ತಲ್ಲ ಸ್ವಲ್ಪ.
ಹ್ಮ್ ಇಲ್ಲ, ಸಾಂಬಾರ್ ಜೊತೆ ಸಪ್ಪೆ ಇದೆ ಗೈಸ್, ಉಪ್ಪಿನಕಾಯಿ ಜೊತೆ ತಿನ್ಬೇಕು ನೀವು.
ಹೌದಾ? ಸಾಂಬಾರ್
ಹ್ಮ್ ಬರೀ ಸಾಂಬಾರ್ ತಿಂದ್ರೆ ಸಪ್ಪೆ ಇದೆ. ಚೊ ಹೇಳೋ ಮಚ್ಚ,
ಸ್ವಲ್ಪ ಸೆಪ್ಪೆ ಇದೆ.
ಇವತ್ತು ಫುಲ್ಲು ಇವನೇ ವಿಡಿಯೋ ಕೊಡ್ತಾನೆ, ರಿವ್ಯೂ ಕೊಡ್ತಾನೆ. ಓಕೆನಾ? ಬೆಳಗ್ಗೆ ನಾನು ಎರಡು ಕೊಟ್ಟಿದ್ದಲ್ಲ ಆಲ್ರೆಡಿ. ಸೊ ಇವನು ಹೇಳು.
ಏನ್ ಹೇಳಿ? ಏ ಮಚ್ಚ, ಎಲ್ಲ ಮಚ್ಚ ನೀವು ಬರ್ತೀರ ಆರಾಮಾಗಿ ನೋಡು.
ಹ್ಮ್
ಇವಾಗ ನನಗೆ ನಿನಗೆ ಯಾವಾಗಲಾದ್ರೂ ದುಡ್ಡು ಇಲ್ದಿದ್ದಾಗ ಬಂದ್ಬಿಡೋಣ, ಫುಲ್ ಇಲ್ಲೇ ಪಾರ್ಟಿ.
ಹ್ಮ್ ಓಕೆ, ಕೊಡೋ ಕಾಸುಗಂತೂ ಇದಿಲ್ಲ ಅಂತ ಅನ್ಬಾರ್ದು ಅನ್ಕೊಂಡೆ, ವರ್ತಿದೆ. ಇನ್ನೊಂದೇನಂದ್ರೆ ಮುದ್ದೆ ಅಲ್ವಾ, ಎನಿವೇಸ್ ಹೆಲ್ದಿ. ಬಡವರ ಇದು ಬಡವ್ರ ಬಾದಾಮಿನ ಏನೋ ಆ ಥರ ಅಂತಾರಲ್ಲ ಗೈಸ್. ಸೊ ಅನ್ನ ಸಾಂಬಾರು ಉಪ್ಪಿನಕಾಯಿ ಹಾಕೊಂಡು ತಿನ್ನೋಣ ಅನ್ಕೊಂಡೆ, ಮಧ್ಯಾಹ್ನ ಉಪ್ಪಿನಕಾಯಿ ಹಾಕೊಂಡು ಮರ್ತೋಗ್ಬಿಟ್ಟೆ ಗೈಸ್ ನಾನು. ಯೂಶಲಿ ನಾನು ಉಪ್ಪಿನಕಾಯಿ ಹಾಕೊಂಡು ತಿಂತೀನಿ ಊಟನ, ನಂಗೆ ಇಷ್ಟ. ಹ್ಮ್ ಮುದ್ದೆಲಿ ವಿತೌಟ್ ರೈಸ್ ಮುದ್ದೆ ಇದು. ಸೊ ಗುಡ್, ಚೆನ್ನಾಗಿದೆ ಮಚ್ಚ. How much you will rate ಮಚ್ಚ ಟೆನ್ಗೆ?
ಟೆನ್ಗ ಮಚ್ಚ?
ಹ್ಮ್
ಮಚ್ಚ ಆ ಪ್ರೈಸ್ಗೆಲ್ಲ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ನೈನ್ ಮಚ್ಚ, nine to nine point five price.
ಹ್ಮ್ nine point ಫೈವಾ?
ಮತ್ತೆ ಕ್ವಾಲಿಟಿ ಕ್ವಾಂಟಿಟಿ ಅಲ್ಲ, ಸಾರಿ ಕ್ವಾಂಟಿಟಿ ಅಂತಲ್ಲ, ಕ್ವಾಲಿಟಿ ಚೆನ್ನಾಗಿದೆ. ಕ್ವಾಂಟಿಟಿ ಟೆನ್ ರುಪೀಸ್ ಎಷ್ಟು ಕೊಡ್ತಾರೆ ಅಷ್ಟು ಕೊಡ್ತಾರೆ.
ಇಲ್ಲ, ನೀವು ರೈಸ್ ತಗೊಂಡ್ರೆ ಜಾಸ್ತಿ ಬರುತ್ತೆ ಕ್ವಾಂಟಿಟಿನ. ನಾನು ಮಧ್ಯಾಹ್ನ ನೋಡಿದ್ರೆ ಫುಲ್ ತುಂಬಿಸ್ಬಿಟ್ಟಿದ್ರು ರೈಸು, ಇದು ಫುಲ್ ತುಂಬಿಸಿದ್ರು ರೈಸು.
ಓ ಅಷ್ಟೊಂದು ಕೊಡ್ತಾರೆ ಅಂದರೆ ಅಷ್ಟೊಂದು ಕೊಡ್ತಾರೆ ಅಂದ್ರೆ
ಸೊ ನಿಮ್ಗೆ ಹೊಟ್ಟೆ ಜಾಸ್ತಿ ಹಸಿತಾ ಇದೆ ಅಂದ್ರೆ ರೈಸ್ ಹೋಗ್ಬಿಡಿ, ಇಲ್ಲ ಸ್ವಲ್ಪ ಸಾಕಪ್ಪ ಅಂದ್ರೆ ಮುದ್ದೆ ತಗೊಳ್ಳಿ. ಏನಂದ್ರೆ ಮಾಡಿರೋ ಕಾಸು ಜನ ಅಲ್ವಾ, ಜನಗೆ ಒಳ್ಳೇದ ಯೂಸ್ ಆಗ್ಲಿ ಅಂತ. ಸೊ ಅದು ಯೂಸ್ ಆಗ್ಬಿಟ್ರೆ ಯೂಸ್ ಮಾಡ್ಕೊಂಡ್ರೆ ಸಾಕು ಜನ ಅಷ್ಟೇ ಒಳ್ಳೆ ರೀತಿಯಲ್ಲ ಮಚ್ಚ. ಈ ಇದನ್ನ ಹೈಜೀನ್ ನೋಡಕ್ ಹೋದ್ರೆ ಇದು ಎಲ್ಲ ಕ್ಲೀನ್ ಆಗೇ ಇದೆ ಗೈಸ್. ಇದು ಬಂದು ನಾವು ಲೊಕೇಶನ್ ಆಮೇಲೆ ತೋರಿಸ್ತೀನಿ, ನಾನು ಲೊಕೇಶನ್ ಯಾವ್ದು ಅಂತಾನೆ ಮರ್ತೋಗ್ಬಿಟ್ಟೆ ಮಚ್ಚ.
ಕಂಪ್ಲೀಟ್ ಕಂಪ್ಲೀಟ್ ಆರಾಮಾಗಿ ನೋಡಿ, ನೀನು ಕುತ್ಕೊಂಡು ತಿನ್ಬೋದು ಆರಾಮಾಗಿ.
ಹ್ಮ್ ಆರಾಮಾಗಿ ನೀವು ಕೂತ್ಕೊಂಡು ತಿನ್ಬೋದು, ಇಲ್ಲಿ ಹಿಡ್ಕೊಂಡು ತಿನ್ಬೋದು ಹೊರಗಡೆ.
ಪಾರ್ಕ್ ಒಳಗಡೆ ನೀರಿದೆ.
ಮಚ್ಚ ಅಲ್ಲಿ ಹೋಗಿದ್ನಲ್ಲ ಮಧ್ಯಾಹ್ನ ನಾನು ಯಲಂಕಾಗೆ, ಪಾರ್ಕ್ ತರ ಮಾಡ್ಬಿಟ್ಟವ್ರೆ, ತಿನ್ಬಿಟ್ಟು ರೆಸ್ಟ್ ಮಾಡ್ಬೋದು ಅಲ್ಲಿ.
ಹ್ಮ್ ಹ್ಮ್ ಪಕ್ಕದಲ್ಲಿ ಪಾರ್ಕ್ ಟೈಪ್ ಇದೆ.
ಒಳಗಡೆ ಇದೆ ಗೇಟ್ ಒಳಗಡೆ.
ಹೌದಾ?
ಆಮೇಲೆ ನಾರ್ಮಲ್ ರೆಸ್ಟೋರೆಂಟ್ ಅಲ್ಲೆಲ್ಲ ಇರುತ್ತಲ್ಲ, ಕೂತ್ಕೊಂಡು ಎದುರುಗಡೆ ಕಲ್ ಮೇಲೆ ಇಟ್ಕೊಂಡು ಆ ಥರನೂ ಇದೆ.
ಹ್ಮ್ ಇಲ್ಲ ಮಚ್ಚ, ಇವಾಗ ನೋಡು ಹತ್ತು ರೂಪಾಯಿಗೆ ಕೊಟ್ಟು ಊಟ ಚೆನ್ನಾಗಿಲ್ಲ ಅಂದ್ರೆ ಲೈಕ್ ಹತ್ತು ರೂಪಾಯಿ ಕೊಟ್ಟು ಆ ಹೆಂಗೋ ಒಂದು ಬರೀ ಕೊಡೋದು ಹತ್ತು ರೂಪಾಯಿಗೆ ಏನೇ ಅಂತಾರೆ ಹಂಗೆ ಕೊಡ್ತಾರಲ್ಲ, ಚೆನ್ನಾಗಿದೆ.
ಹ್ಮ್ ಅಷ್ಟೇ. ಇನ್ನೊಂದು ಇರ್ಬೇಕಾದ್ರೆ ನೀವು ನಾರ್ಮಲ್ ಆಗಿ ಹೋಟ್ಲಲ್ಲಿ ಸಿಗೋ ತರ ಎಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, because ನೀವು ನೀವು ಅನ್ಕೊಬೇಕು ಇದ್ರ ಕಾಸೇ ಬೇರೆ ಅಲ್ವಾ.
ಇಲ್ಲ ಆ ಕಾಸ್ಟ್ ಬೇರೆ. ಬಟ್ ಏನು ಗೊತ್ತಾ, ಹೋಟ್ಲಲ್ಲಿ ನಿಮಗೆ ಸ್ವಲ್ಪ ತರಕಾರಿ ಹೆಚ್ಚಾಕಿದ್ರೆ ಇಲ್ಲಿ ಎಷ್ಟು ಹಾಕ್ಬೇಕು ಅಷ್ಟು ಹಾಕಿರ್ತಾರೆ.
ಹ್ಮ್ ಹ್ಮ್
ಬಟ್ ಕ್ವಾಂಟಿಟಿ ಅಲ್ಲೂ ಹೊಟ್ಟೆ ತುಂಬುತ್ತೆ, ಇಲ್ಲೂ ಹೊಟ್ಟೆ.
ಹೌದು.
ಟೇಸ್ಟ್ ವೈಸ್ ಎರಡು ಕಡೆನೂ ಅಷ್ಟೇ ಇರುತ್ತೆ ಕಾಮನ್ ಆಗಿ.
ಹ್ಮ್
ಬಟ್ ಅಲ್ಲೇ ನಿಮಗೆ ಫ್ಯಾನ್ಸಿ ಐಟಮ್ ಸೈಡಲ್ಲಿ ಹಪ್ಪಳ ಬೋಂಡ ಸಿಗ್ತೇವೆ, ಅಲ್ಲೆಲ್ಲ ತಿಕ್ಕಾಬಿಟ್ಕೊಂಡು ಅರ್ಧ ತಿನ್ಬಿಟ್ಟು ಹೋಗಿ ಅಷ್ಟೇ.
ಹಾ, ಪಾರ್ಸಲ್ ಕೊಡ್ತಾರೆ ಇಲ್ಲಿ, ಬಟ್ ನೀ ನಾವೇ ಬಾಕ್ಸ್ ತಗೊಂಡ್ಬರ್ಬೇಕು ಅನ್ಸುತ್ತೆ.
ಹಾಂ ಕೊಡ್ತಾರೆ, ಹೌದು ಪಾರ್ಸಲ್ ಕೊಡ್ತಾರೆ, ಪಾರ್ಸಲ್ ಕೊಡ್ತಾರೆ. ಒಬ್ಬೊಬ್ರಿಗೆ ಗೊತ್ತಾ ಮಚ್ಚ, ಯಾವುದೋ ಒಂದ್ಸಲಿ ನಾನು ರೀಸೆಂಟ್ ಆಗಲ್ಲ, ನಾನು ಫೋರ್ ಮಂತ್ಸ್ ಫೈವ್ ಮಂತ್ಸ್ ಮುಂಚೆ ಏನು ಗೊತ್ತಾ, ಯಾರು ಈ ಊಟಕ್ಕೆ ಆಚೆ ಕಬಾಬ್ ತಂದು ತಿಂತಿದ್ದ ಗೊತ್ತಾ?
ಹ್ಮ್
ಇಲ್ಲೇ ಒಳಗಡೆ, ಇದು ಚಾಮುಂಡೇಶ್ವರಿ ಲೇಔಟಲ್ಲಿ ಕಬಾಬ್ ತಂದು ಒಳಗಡೆ ತಿಂತಿದ್ದ.
ಹ್ಮ್ ಹ್ಮ್ ಹ್ಮ್
ಅದೇ ಆ ರೈಸ್ಗೆ ಸೈಡ್ಸ್ ಬನ್ನಿ ಕಬಾಬು.
ನೀವು ನೋಡಿ, ಹಂಗೂ ಮಾಡ್ಬೋದು ನೀವು. ಹೌದು, ಹಂಗೂ ಮಾಡ್ಬೋದು.
ಹೌದು, ಯಾರ ಮತ್ತೆ ಕಬಾಬ್.
ಆರಾಮ ಹತ್ತು ರೂಪಾಯಿ ರೈಸ್ ತೊಗೊಂಡು ಐವತ್ತು ರೂಪಾಯಿ ಕಬಾಬ್ ತಂದು ತಿನ್ಬಿಟ್ರೆ, ಇಲ್ಲೇ ಪಕ್ಕದಲ್ಲಿ ಗೋಬಿ ಬೇರೆ ಇದೆ, ತಿನ್ಬಿಟ್ರೆ ಮಸ್ತ್ ಇರುತ್ತೆ ತಿನ್ನ. ನಾನು ಇದನ್ನ ಏಯ್ಟ್ ಪಾಯಿಂಟ್ ಫೈವ್ ಸೇಮ್ ಮಧ್ಯಾಹ್ನ ಹೆಂಗಿತ್ತು ಅಷ್ಟೇ ರೇಟ್ ಮಾಡ್ತೀನಿ, eight point five nine. So full overall ನೋಡೋಕಾದ್ರೆ Indira canteen nine ಟೆನ್ಗೆ ಒಂದು ನೈನ್ ಕೊಡ್ಬೋದು ಗೈಸ್. Because ಅದ್ರದ್ದು ರೈಟ್ ಆಡಿಯನ್ಸ್ ಏನಿದ್ದಾರೆ, ಅದು ಯಾರಿಗೆ ಮಾಡಿದ್ದಾರೆ, ಅವ್ರಿಗೆ ರೀಚ್ ಆಗ್ತಾ ಇದೆ. ಅದೇ ಮತ್ತೆ ಮಧ್ಯಾಹ್ನ ಇನ್ನೊಂದೇನು ಗೊತ್ತಾ, ಅದೇ ಒಂದ್ ಕಡೆ ಹೋಗಿದ್ದೆ ಅಂತ ಗೊತ್ತಾ ನಾನು, ಇಲ್ಲಿ ಕೋಗಿಲು ಕ್ರಾಸ್ ಹತ್ರ, ಅದು ಮಾರ್ಕೆಟು, ಅಲ್ಲಿ ಒಂದೂವರೆಗೆ ಊಟ ಖಾಲಿ ಆಗ್ಬಿಟ್ಟಿತ್ತು ಜನ ಜಾಸ್ತಿ ಇದ್ದಿದ್ರಿಂದ.
ಹ್ಮ್ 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 ಜನ ಜಾಸ್ತಿ.
ಸೊ ಏನ್ ಮಾಡ್ಬೇಕು ಇವರು, ಎಲ್ಲಿ ಜನ ಜಾಸ್ತಿ ಬರ್ತಾರೆ ಅಲ್ಲಿ ಮಾತ್ರ ಬೇಕಂದ್ರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಬಿಡ್ಬೋದು
ಕ್ವಾಂಟಿಟಿ ಮಚ. ಇದು ಹೆಂಗ್ ಗೊತ್ತೇನೋ, ಮಾಡಲ್ಲ ಕಣೋ. ಇದು ಒಂದ್ ಕಡೆ ಮಾಡ್ಬಿಟ್ಟು ಹಾ ಸಪ್ಲೈ ಕಳ್ಸಿರ್ತಾರೆ.
ಅಲ್ಲ, ಕಳ್ಸೋದೇ ಆಗ್ಲಿ
ಜನ ಜಾಸ್ತಿ ಅಲ್ಲ ಆ ಕಡೆ.
ಹಂಗಿರ್ಬೋದು. ಸೊ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಇದು ಬಂದು ನನ್ನ ಪ್ಯೂರ್ ರಿವ್ಯೂ ಇದು, ಸೊ ಬಯಾಸ್ ರಿವ್ಯೂ ಎಲ್ಲ ಇಲ್ಲ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ please like, share, subscribe, comment ಎಲ್ಲ ಮಾಡಿ ಗೈಸ್. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. See you guys, take care, bye.